ನನ್ನ ಮೀರಿ ಯಾರು ಹೋಗ್ಬಾರ್ದು. ನೀವೇ ಅಲೋ ಮಾಡಿದ್ರಿ? Why are allow morning are allowing him stand there? ಬೇಡಪ್ಪ, ಮಾಡಕ್ ಹೋಗ್ಬೇಡ್ರಿ. ಬರ್ಲಿ, ಹೊಸರಾಯಪ್ಪದ ರೌಡಿಸಮ್ ಮಾಡ್ಲಿ ನೋಡ್ಕೊಳ್ತೀನಿ, ಅಪ್ಪಗೌಡ ರೌಡಿಸಮ್ ಮಾಡ್ಲಿ ನೋಡ್ಕೊಳ್ತೀನಿ. ಆ ರೌಡಿಸಮ್ ಮೇಲೆ ಹೆಸರು ಯಾವತ್ತು ಭಯ ಪಡೋದಿಲ್ಲ. ನನ್ನ ಜೀವ ಏನಂತಾಗ ರೌಡಿಸಮ್ ಭಯ ಪಡೋದಿಲ್ಲ. ಅದೇನಾರ ಹೋಗ್ಬಿಡ್ಲಿ. ನಾವು ನ್ಯಾಯಯುತವಾಗಿ ಇಲ್ಲಿ ಬೆಳಗ್ಗೆ ಕೂತ್ಕೊಂಡು ಬರೋರು ಓಟ್ ಕೇಳ್ತಾ ಇದೀವಿ, ಅವರು ಕೇಳ್ತಾ ಇದ್ದಾರೆ, ನಮ್ದೇನು ಅಭ್ಯಂತರ ಇಲ್ಲ. ಇನ್ನು ಅಪ್ಪಯ್ಯಗೌಡ ಒಬ್ರು ಸ್ಪೆಷಲ್ ಅಲ್ಲೋಗಿ ಆ ಗೇಟ್ ಕೆಲಸ ಮಾಡ್ಲಿಕ್ಕೆ ನೀವೇ ಪೊಲೀಸರು ಬಿಟ್ರಿ ನೀವು? ರೇ ಸ್ವಾಮಿ ಕೇಳ್ರಿ, ಇಲ್ಲಿ ನೀವು ಪೊಲೀಸ್ನವರು ಗೇಟ್ ಕೆಲಸ ಮಾಡಕ್ಕೆ ಯಾಕೆ ಬಿಟ್ರಿ? ಇಲ್ಲ ರೀ, ನಾನು ರೇ ನೋಡ್ರಿ, ನಾವು ಬೆಳಗ್ಗೆ ನೋಡ್ತಾ ಇದ್ದೀವಿ, ಅಪ್ಪಯ್ಯಗೌಡ ಗೇಟ್ ಕ್ಯಾನ್ವಾಸ್ ಮಾಡ್ತಾನೆ, ಅಲ್ಲಿ ಕೂತ್ ಮಾಡ್ತಾ ಇದ್ದಾನೆ ಪಾರ್ಟಿಯವರು, ಆ ಪಾರ್ಟಿ ಅವ್ರು ಮಾಡ್ತಾ ಇದ್ದಾರೆ, ನಮ್ಗೆ ಅಭ್ಯಂತರ ಇಲ್ಲ. ಚುನಾವಣೆ ಮಾಡ್ತಾ ನಮ್ಮ ಅಭ್ಯಂತರ ಇಲ್ಲ. ಹೊಸ ಕಾಣಿಸ್ತು ಮಾಡೋದು. ಆ ಹೊಸರಾಯಪ್ಪ ಅಷ್ಟು ವಯಸ್ಸಾಗಿದೆ, ಹುಡುಗ ಜಗಳಕ್ಕೆ ಹೋಗ್ತಾನೆ ಹೊಸರಾಯಪ್ಪ. ಅಲ್ಲ, ಏನ್ ಹೊಸರಾಯಪ್ಪ ನಿನ್ ಮಾಡಿದ್ ಸರಿ ಹಂಗಾದ್ರೆ ನೀನ್ ಮಾಡಿದ್ದು? ಆ ಬಿಟ್ಬಿಟ್ರಿ, ಕೆಲಸ ಅಲ್ಲೇ ಮಾಡ್ಕೊಳ್ತೀವಿ, ಎಲ್ಲ ಅಲ್ಲೇ ಮಾಡ್ತೀವಿ ಹೋಗಿ ನಾವು. ಏ ಹಣೆ ಬರ ಬದಲಾಯಿಸಕ್ಕೆ ಯಾರ ಕೈಲಾಗೋದಿಲ್ಲ. ಗಲಾಟೆ ಮಾಡಿ ದೌರ್ಜನ್ಯ ಮಾಡಿದ್ರೆ ಹಣೆ ಬರ ಬದಲಾಗೋದಿಲ್ಲ.
ಬಿಟ್ಬಿಡಿ ದೌರ್ಜನ್ಯ. ನಾನು ನೋಡಿದ್ದೀನಿ ಬಹಳ ದೌರ್ಜನ್ಯಗಳನ್ನ. ನಾವು ದೌರ್ಜನ್ಯ ಯಾರು ಯಾವತ್ತಿಗೂ ಹೋಗಿಲ್ಲ, ಇವಾಗ ಜೀವಮಾನದಲ್ಲಿ ನಾವು ಹೋಗಿಲ್ಲ. ಆದ್ರೆ ವಿನಾಕಾರಣ ಯಾಕೆ ಬರ್ತೀರಾ? ಓಟ್ ಹಾಕೋರು ಹಾಕಿ ಹಾಕ್ತಾರ್ರಿ. ನೀವು ಕೂತಲ್ಲ, ಹೋಗಿ ತಲೆ ಮೇಲೆ ಕೂತ್ಕೊಂಡ್ರು ಕೂಡ ಅವ್ನು ಯಾರು ಅವ್ನಿಗೆ ಓಟ್ ಹಾಕೋದು. ಯಾರು ಬರ್ಬೇಕು? ಪಕ್ಷ ನಿಮ್ ಪಕ್ಷ ನಿಮ್ದು, ನಮ್ಮ ಪಕ್ಷ ನಮ್ದು. ನಮ್ಮ ಲೀಡರ್ಸ್ ಯಾರು ಕೂಡ ದಾಟಿ ಹೋಗಿ ಹೋಗಿಲ್ಲ. ಬೆಳಗ್ಗೆಯಿಂದ ನಮ್ಮ ಕಾರ್ಯಕರ್ತರಾಗ್ಲಿ, ನಮ್ಮ ಲೀಡರ್ಸ್ ಆಗ್ಲಿ, ಯಾರೂ ಕೂಡ ನಿಮ್ಮ ಪೊಲೀಸ್ ಜೀಪ್ ದಾಟಿ ಆ ಕಡೆ ವಾಚೆ ಹೋಗಿಲ್ಲ. ಆದ್ರೆ ಬೆಳಗ್ಗೆ ಅಪ್ಪಯ್ಯಗೌಡ ಎಲ್ಲಿದ್ದ? ಎಲ್ಲಿದ್ದ ಅಪ್ಪಯ್ಯಗೌಡ? ಏನು ಆತನಿಗೆ ಒಂದು ಕಾನೂನಾ? ಅದು ಜಿಲ್ಲಾ ಶಿಕ್ಷಣ ಅಧ್ಯಕ್ಷ ಆಗ್ಬಾರ್ದು ಕಾನೂನಾ? ಅಧ್ಯಕ್ಷ ಮಾಡೋದು ನಾವು. ಅದನ್ನ ಈ ತಾಲೂಕಿಗೆ ನಗರ ಅಧ್ಯಕ್ಷ ಮಾಡಿದ್ ನಾನು, ಎಸ್ ಎನ್ ನಾರಾಯಣ ಸ್ವಾಮಿ. ಅದ್ ನಿಯತಿಲ್ ಮನುಷ್ಯ ಆತ. ಆಯ್ತು, ನಿಯತ್ತಿಲ್ಲ ಹಾಳಾಗ್ ಹೋಗ್ಲಿ, ಎಲ್ಲೇ ಹಾಳಾಗ್ ಹೋಗ್ಲಿ. ಆದ್ರೆ ಆತ ಸ್ಪೆಷಲ್ ಕಾನೂನು ಏನ್ರಿ? ನೋಡ್ರಿ ಪೊಲೀಸ್ನವ್ರೆ, ಈ ತಾರತಮ್ಯ ಸರ್ ಅನ್ನೋದಿಲ್ಲ. ಈ ತಾರತಮ್ಯ ಮಾಡ್ಕೂಡ್ದು. ನಮಗ್ ನೂರಿದ್ದಾವೆ ಮಾಡ್ಲಿಕ್ಕೆ, ಯಾವ್ದು ಮಾಡೋದಿಲ್ಲ. ನಮ್ ಬ್ಲಡ್ ಆದ್ರೆ ನಮ್ ಬ್ಲಡ್ ಅಲ್ಲ ನಮ್ದು. ನಾನು ಅದಕ್ಕೋಸ್ಕರ ಈ ಕಾನ್ಸ್ಟಿಟ್ಯೂನ್ಸಿಯನ್ನ ಹನ್ನೆರಡು ವರ್ಷದಿಂದ ತಾಳ್ಮೆ ಇಟ್ಕೊಂಡ್ ಬಂದಿದ್ದೀನಿ ಕಾನ್ಸ್ಟಿಟ್ಯೂನ್ಸಿ. ನಾನು ಇವತ್ತು ಏನ್ ಮಾಡಿದ್ವಿ ನಾವು? ನೀವ್ಯಾಕೆ ಒಬ್ಬ ಮಾಡಿದ್ರಲ್ಲಿ ಏನಂತ ಅದಕ್ಕೆ ಏನಾದ್ರು ಬುಕ್ ಆಗಿದ್ರ ನಿಮ್ಗೆ ನೀವು? ಇಲ್ಲ, ನೀವು ಮಾಡೋದು ಸರಿ ಇಲ್ಲ, ಇದು ಜನ ಒಪ್ಪೋದಿಲ್ಲ. ಅನಗತ್ಯವಾಗಿ
ಅವ್ರದ್ದು ಪೆಂಡಲ್ ಆ ಕಡೆ ಇದೆ,
ಅವರೇ ಈ ಮಧ್ಯೆ ಹಾಕ್ತಾರೆ.
ಮತ್ತೆ ಅಲ್ಲಿ ಇಲ್ಲಿ
ಬೆಳಗ್ಗೆ ನೋಡ್ತಾ ಇದೀವಿ ನಾವು, ನಮ್ಮ ಬಣ್ಣ ಮುಂದೆ ಬಂದು ನಿಂತ್ಕೊಂಡ್ರು, ನಾವೇನು ಮಾತಾಡ್ಲಿಲ್ಲ. ಇಲ್ಲಿ ಬಂದು ಅಡ್ಡ ನಿಂತ್ಕೊಂಡ್ರು, ನಾವು ಮಾತಾಡ್ಲಿಲ್ಲ. ಅಡ್ಡ ನಿಂತ್ಕೊಂಡು ಮಾತ್ರಕ್ಕೆ ರೌಡಿಸಮ್ ಮಾತು ಮಾಡಿದಕ್ಕೆ ಯಾವ ಓಟು ಹಣೆ ಬರ ಬದಲಾಗೋದಿಲ್ಲ. ಭಗವಂತ ಅವತ್ತು ಯಾವ ಹಣೆ ಬರ ಹಣೆ ಬರ ಹಾಗೆ ಆಗುತ್ತೆ. ಅದು ಬರ್ದಿಲ್ಲ ಅಂದ್ರೆ ನಾನು ಏನು ಮಾಡ್ಕೊಂಡು ಕೂಡ ನನಗೇನಾಗೋದಿಲ್ಲ. ನೀವೇ ಹೇಳಿ, ನಾವೆಲ್ಲ ದಾಟಿ ಹೋದ್ರ? ಓಟ್ ಕೇಳ್ಕೊಳ್ಳಿ. ಟೀಚರ್ಸ್ ಓಟಿದ್ದು ಅವರೇನು ಅವಿದ್ಯಾವಂತರಲ್ಲ, ಎಲ್ಲ ಡಬಲ್ ಗ್ರಾಜುಯೇಟ್ಸ್ ಅವರು, ಹೈಸ್ಕೂಲ್ ಟೀಚರ್ಸು, ಅವ್ರಿಗೆ ಗೊತ್ತಿದೆ. ನಾವ್ ಹೇಳಿದ್ರು ಹಾಕಲ್ಲ, ನೀವ್ ಹೇಳಿದ್ರು ಹಾಕಲ್ಲ, ಅವ್ರಿಗೆ ಯಾರಿಗಾವ ಅವ್ರಿಗೆ ಓಟ್ ಹಾಕ್ತಾರೆ.
ಮಾತಾಡಕ್ ಹೋಗಿಲ್ಲ.
ಅಲ್ಲ ಸರ್, ಇದು ಬೇರೆ ಕಡೆ ಈ ಕಡೆನೇ ಓಟ್
ಅದನ್ನ ಯಾಕೆ ಬ್ಯಾರಿಕೇಡ್ ಇದೆ, ಓಟ್ ಹೆಂಗ್ ಕೇಳೋದು ಹೇಳಿ? ಓಟ್ ಬ್ಯಾರಿಕೇಡ್ ತೆಗೀರಿ, ಓಟ್ ಕೇಳಿ ಬರ್ತೀವಿ ಅಷ್ಟೇ. ಬ್ಯಾರಿ ಅಲ್ಲ, ಇಲ್ಲಿ ಬರೋ ಓಟ ಓಟ್ ಎಲ್ಲಿ ಕೇಳೋ ನಾವು? ಹಾಗಾದ್ರೆ ನಾವು ಓಟ್ ಎಲ್ಲಿ ಕೇಳ್ಬೇಕು ಹೇಳಿ?
ಪಕ್ಕದಲ್ಲಿ ಕೂತ್ಕೋಬೇಕಾ?
ಯಾ ಬರ್ತಾರ? ಹಿಂಗ್ ಬಂದವ್ರು ಹಿಂಗ್ ಹೋಗ್ತಾರ. ಇಲ್ಲಿ
ನಾನು ನಾನು ಬ್ಯಾರಿಕೇಡ್ ತೆಗಿಸಿದ್ದೀನಿ.
ಬರೋದು ಹಿಂಗೆ ಸರ್, ಒಳ್ಳೆ ಕಥೆ ಆಯ್ತು. ಬೂತ್ ಈ ಕಡೆ ಸರ್, ನಾವು ಅಲ್ಲಿಂದ ಓಟ್ ಕೇಳಕ್ಕಾಗತ್ತಾ?
ಕೇಳಪ್ಪ, ಈಗ ಪೆಂಡಲ್ ಎಲ್ಲಿದೆ?
ಪೆಂಡಾಲ್ ಎಲ್ಲಾನ ಇರ್ಲಿ. ಅಲ್ಲ, ಹಾಗಾದ್ರೆ ನಾವು ರಸ್ತೆನಲ್ಲಿ ಹಾಕ್ಬೇಕಾಗಿತ್ತಾ? ಹಾಗಾದ್ರೆ ನಾವು ಪೆಂಡಾಲ್ ರಸ್ತೆನಲ್ಲಿ ಹಾಕ್ಬೇಕಾಗಿತ್ತ ನೀವ್ ಹೇಳುದು?
ಪೆಂಡಲ್ ಇದೆ.
ಅಲ್ಲ, ಇರ್ಲಿ, ಕರೆಕ್ಟ್. ಅಲ್ಲ, ನಾವ್- ನಾವೇನು ರಸ್ತೆನಲ್ಲಿ ಹಾಕ್ಬೇಕಾಗಿತ್ತ ನಾವ್? ಹಾಗಾದ್ರೆ ನಾವು ರಸ್ತೆನಲ್ಲಿ ಹಾಕ್ಬೇಕಾಗಿತ್ತ ಪೆಂಡಾಲು?
ಪೆಂಡಲ್ ರಸ್ತೆಗೆ ಹಾಕ್ತಾರ?
ನಾವು ಅದಕ್ಕೆ ತಾನೇ ಸೈಡ್ಗೆ ಹಾಕಿದೀವಿ, ಅದಕ್ಕೆ ತಾನೇ ನಾವು ಸೈಡ್ಗೆ ಹಾಕಿದೀವಿ. ತೆಗೀರಿ, ನಾವು ಇದನ್ನ ತೆಗೀರಿ. ವೋಟರ್ಸ್
ನಾವೇನ್ ಆ ಕಡೆ ಹೋಗಲ್ಲ, ತೆಗೀರಿ, ನಾವಿಲ್ಲ.
ಆಕ್ಷನ್ ಓಟು ಅಲ್ಲ, ಅವ್ರ ಪಾಡ್ ಅವ್ರು ಓಟ್ ಕೇಳಿ, ನಮ್ಮ ಪಾಡ್ ನಾವು ಕೇಳ್ತೀವಿ.
ಏನು ಹೇಳಿದ್ರೆ ಮಾತು ಕೇಳಲ್ಲ. ಅಂತ ಇನ್ನ ಮಾಧ್ಯಮ ಮೆಮೊ ఓటారు
ಎಲ್ಲರೂ
ನಾವು ಹೋಗಿದೀವಿ ಅಲ್ಲಿಗೆ, ಗೊತ್ತಿಲ್ಲ. ಬೆಳಗ್ಗೆ ಅಲ್ಲೇ ಹೋಗ್ತೀವಿ.
ನಡ್ರಿ ಇವ್ರೆ, ಆ ಕಡೆ ಹೋಗ್ಬೇಕು ಯಾರು?
ನಾವು ಪೊಲೀಸ್.